ಇಲ್ಲಿ ನಮ್ಮ ಮೆಂಬರ್ ಯಾರು ಅಂತ ಗೊತ್ತಿಲ್ಲ, ಫೋನಲ್ಲಿ ಮಾತ್ರ ಆವಾಜ್ ಹಾಕ್ತಾರೆ. ಹಂಗ್ ಮಾಡ್ತಿದ್ದೀರಾ, ಬರ್ತೀವಿ, ನೀರ್ ಕಟ್ ಮಾಡ್ತೀವಿ.
ಎಲ್ಲ ಅಭಿವೃದ್ಧಿ ಅಭಿವೃದ್ಧಿ ಅಂತೀರ, ಅಭಿವೃದ್ಧಿ ಕೇವಲ ಒಂದು ಲೇಔಟ್ ಮಾತ್ರ ಸೀಮಿತ. ನಾನು ನೆಲಮಂಗಲದಲ್ಲಿ ನಿಮ್ಮ ಮಾಧ್ಯಮದವರು ನೀವು ಪ್ರಶ್ನೆನೇ ಮಾಡಿದಿಲ್ಲ. ಎಲ್ಲೋ ಒಂದ್ ಕಡೆ ಪೂಜೆ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ರಸ್ತೆ ಮಾಡ್ತಾರೆ, ಅದನ್ನ ಹೈಲೈಟ್ ಆಗಿ ತೋರಿಸ್ತೀರ ನೀವು.
ಹಣವನ್ನ ಹೂಡಿಕೆಯನ್ನ ಮಾಡಿ ಸುಮಾರು ಒಂದು ಮುನ್ನೂರ ಐವತ್ತು ಅಡಿ ರಸ್ತೆಯನ್ನ ನಾಲ್ಕು ಲಕ್ಷದ ವೆಚ್ಚದಲ್ಲಿ ಇವತ್ತು ಸ್ವತಃ ತಾವುಗಳೇ ನಿಂತು ಈ ಒಂದು ರಸ್ತೆ ಕಾಮಗಾರಿಗೆ ಮಾಡ್ತಾ ಇರೋದು ನಿಜಕ್ಕೂ ನಾಚಿಕೆ ಆಗಲ್ವಾ ನಿಮ್ಗೆ ಜನಪ್ರತಿನಿಧಿಗಳಿಗೆ? ನಮಸ್ಕಾರ ವೀಕ್ಷಕರೇ. ಸಮಾಜ ಇವತ್ತು ಯಾವ ಒಂದು ದಾರಿಯಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕೆ ಈ ಒಂದು ಸುದ್ದಿ ಉದಾಹರಣೆ ಆಗುತ್ತೆ. ಸದಾಕಾಲ ಜನಪ್ರತಿನಿಧಿಗಳನ್ನ ನಾನು ಟೀಕಿಸ್ತಾನೆ ಇರ್ತೀನಿ. ಶಾಸಕರನ್ನ ಒಳಗೊಂಡಂತೆ ಹತ್ತು ಹಲವಾರು ವಿಚಾರಗಳಲ್ಲಿ ಶಾಸಕರನ್ನ ಒಳಗೊಂಡಂತೆ ಜನಪ್ರತಿನಿಧಿಗಳನ್ನ ನಾನು ಟೀಕಿಸ್ತಾನೇ ಬಂದಿದ್ದೀನಿ. ಇವತ್ತು ಯಾವ ಪರಿಸ್ಥಿತಿಗೆ ಇವತ್ತು ನೆಲಮಂಗಲ ತಾಲೂಕು ಸಾಗ್ತಾ ಇದೆ ಅಂತ ಹೇಳಿದ್ರೆ, ಒಂದು ಕಡೆ ಶಾಸಕರು ಅಭಿವೃದ್ಧಿ ಹರಿಕಾರರು ಅಂತ ತನ್ನ ಬೆನ್ನನ್ನ ತಾನೇ ತಟ್ಕೊಳ್ಳುವಂತಹ ಒಂದು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಇಲ್ಲಿ. ಅದ್ರ ಜೊತೆಯಲ್ಲಿ ಅವರ ತಾಳಕ್ಕೆ ಕುಣಿಯುವಂತಹ ಅಧಿಕಾರಿಗಳು, ಅಧಿಕಾರಿಗಳ ತಾಳಕ್ಕೆ ಕುಣಿಯುವಂತಹ ಜನಪ್ರತಿನಿಧಿಗಳು, ಇವರೆಲ್ಲರ ಒಂದು ಗುಂಪು ಹೇಗಿದೆ ಅಂದ್ರೆ, ಈ ಕಳ್ಳರು ಕಳ್ಳರು ಸಂತೆಗೆ ಸೇರ್ತಾರೆ ಅಂತಾರಲ್ಲ, ಆ ತರದಂತ ಒಂದು ತಂಡ ಕಟ್ಕೊಂಡಿದ್ದಾರೆ ಇವತ್ತು ನೆಲಮಂಗಲದ ಜನಪ್ರತಿನಿಧಿಗಳು. ಯಾಕೆ ಇಷ್ಟೆಲ್ಲ ಮಾತಾಡ್ತೀನಿ ಅಂತ ಹೇಳಿದ್ರೆ, ಭಕ್ತನಪಾಳ್ಯದಲ್ಲಿ ಒಂದು ರಸ್ತೆ ದುರಸ್ತಿಯಲ್ಲಿದೆ. ಮಳೆ ಬಂದಂತಹ ಸಂದರ್ಭದಲ್ಲಿ ಸಂಚಾರ ಮಾಡೋದಕ್ಕೆ ಬಹಳ ಕಷ್ಟ ಆಗುತ್ತೆ. ದ್ವಿಚಕ್ರ ವಾಹನಗಳಲ್ಲಿ ಸಂಚಾರ ಮಾಡೋದಕ್ಕಾಗೋದಿಲ್ಲ, ಶಾಲಾ ಮಕ್ಕಳು ಶಾಲೆಗಳಿಗೆ ಹೋಗೋದಕ್ಕೆ ಆಗೋದಿಲ್ಲ. ದಯವಿಟ್ಟು ನಮಗೆ ರಸ್ತೆ ದುರಸ್ತಿಯನ್ನ ಸರಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಎಷ್ಟು ಮನವಿ ಮಾಡಿದ್ರು, ಎಷ್ಟು ಅವ್ರ ಹತ್ರ ಬೇಡ್ಕೊಂಡ್ರು ಈ ನೀತಿಗೆಟ್ಟ ಲಜ್ಜೆಗೆಟ್ಟಂತಹ ರಾಜಕಾರಣಿಗಳು, ಅಧಿಕಾರಿಗಳು ಈ ರಾಜಕಾರಣಿಗಳನ್ನ ಬೂಟ್ಗಳನ್ನ ನೆಕ್ಕೊಂಡು ಬರುವಂತಹ ಹಣವನ್ನ ತಿಂದಿ ತೇಗುವಂತಹ ಅಧಿಕಾರಿಗಳು ಪಾಪ ಈ ಜನಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಸ್ವತಃ ತಮ್ಮ ಖರ್ಚು ವೆಚ್ಚಗಳಿಂದ, ಅಂದ್ರೆ ತಾವು ಸಂಪಾದನೆ ಮಾಡಿ ಕೂಡಿಟ್ಟಂತಹ ಅಲ್ಪ ಸ್ವಲ್ಪ ಹಣವನ್ನ ಈ ಒಂದು ರಸ್ತೆ ಕಾಮಗಾರಿಗೆ ಹಣವನ್ನ ಹೂಡಿಕೆಯನ್ನ ಮಾಡಿ ಸುಮಾರು ಒಂದು ಮುನ್ನೂರ ಐವತ್ತು ಅಡಿ ರಸ್ತೆಯನ್ನ ನಾಲ್ಕು ಲಕ್ಷದ ವೆಚ್ಚದಲ್ಲಿ ಇವತ್ತು ಸ್ವತಃ ತಾವುಗಳೇ ನಿಂತು ಈ ಒಂದು ರಸ್ತೆ ಕಾಮಗಾರಿಗೆ ಮಾಡ್ತಾ ಇರೋದು ನಿಜಕ್ಕೂ ನಾಚಿಕೆ ಆಗಲ್ವಾ ನಿಮ್ಗೆ ಜನಪ್ರತಿನಿಧಿಗಳಿಗೆ? ಏನು ಅನ್ಸಲ್ವಾ? ಹೊಟ್ಟೆಗೆ ಅನ್ನ ತಾನೇ ತಿಂತೀರಾ, ಬೇರೆ ಏನಾದ್ರು ತಿಂತೀರಾ? ಇಲ್ಲ ಅಂತಾನೆ ಅವರು ಅನ್ನ ತಿನ್ನುವಾಗ ನೀವು ಅನ್ನ ತಿಂತೀರಾ. ಏನಕ್ಕೆ ಬೇಕು ನಿಮ್ಗೆ ರಾಜಕೀಯ? ಹೋಗ್ರಿ ರಾಜೀನಾಮೆ ಕೊಟ್ಟು. ಇಂತಹ ರಾಜಕಾರಣ ಮಾಡೋದು ಬಿಟ್ಟು ಮನೇಲಿರಿ ಆರಾಮಾಗಿ. ಜನಗಳು ಮತವನ್ನ ನೀಡಿದಂತಹ ಜನಗಳು ಇವತ್ತು ನಾಲ್ಕು ಲಕ್ಷ ಬಂಡವಾಳವನ್ನ ಹಾಕಿ ರಸ್ತೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಕಂದಾಯ ವಸೂಲಿ ಮಾಡ್ತೀರಾ, ಮನೆ ಬಾಗಿಲಿಗೆ ಬರ್ತೀರಾ ಟ್ಯಾಕ್ಸ್ ವಸೂಲಿ ಮಾಡೋದಕ್ಕೆ. ಕೃತಜ್ಞತೆ ಇಲ್ವಾ ನಿಮ್ಗೆ? ಬನ್ನಿ, ಇಲ್ಲಿ ಜನ ನಿಂತಿದ್ದಾರೆ, ಅವ್ರ ಕೈಲಿ ಕೇಳಿದ್ರೆ ಏನಾಗುತ್ತೆ ಅಂತ. ಸರ್, ಈಗ ನಾಲ್ಕು ಲಕ್ಷ ವೆಚ್ಚದಲ್ಲಿ ಈ ಒಂದು ರಸ್ತೆಯನ್ನು ಮಾಡ್ತಾ ಇದ್ದಾರೆ. ಯಾಕೆ ಸರ್ ಇಂಥ ದೃಢವಾದ ನಿರ್ಧಾರ ಯಾಕೆ?
ಸರ್, ಇಲ್ಲಿ ರಸ್ತೆಯಲ್ಲಿ ಏನು ಅಂದರೆ ಗಾಡಿಗಳು ಬೀಳೋದು ಜಾಸ್ತಿ ಆಗಿದ್ದಾರೆ. ಅಂದರೆ ಮಳೆ ಬೀಳುತ್ತೆ, ಮಳೆ ಬಿದ್ದರೆ ಗಾಡೀಲಿ ಬೀಳ್ತಾರೆ. ಸೊ ಎರಡನೇದು ತುಂಬ ರಚ್ಚಾಗುತ್ತೆ, ನೀರು ಮುಂದಕ್ಕೆ ಹೋಗೋದಿಲ್ಲ. ಹಾಗಾಗಿ ನಾವೇ ಎಲ್ಲ ಸ್ವಯಂಪ್ರೇರಿತವಾಗಿ ರೋಡಲ್ಲಿರೋರೆಲ್ಲರೂ ಒಮ್ಮತದಿಂದ, ಯಾರೂ ಒಬ್ಬರು ಅಪೋಸ್ ಇಲ್ಲ, ಎಲ್ಲರೂ ಒಮ್ಮತದಿಂದ ಒಪ್ಪಿ ನಾವೇ ಮಾಡ್ಕೊಳ್ಳೋಣ. ಇನ್ನು ಎಷ್ಟು ದಿನ ಆಗುತ್ತೋ, ನಾವೆಲ್ಲ ಮನೆ ಕಟ್ಟಿಸಿ ಹತ್ತು ಹನ್ನೆರಡು ವರ್ಷ ಹದಿನೈದು ವರ್ಷಗಳಾಗಿದ್ದಾವೆ, ಆದರೂ ಇಲ್ಲಿವರೆಗೂ ಯಾವುದು ನೋಡಿಲ್ಲ ನಾವು. ಸೊ ಆದಷ್ಟು ನಾವೇ ಮಾಡ್ಕೊಳ್ಳೋಣ ಸ್ವಯಂ ಪ್ರೇರಿತವಾಗಿ ಅಂದ್ಬಿಟ್ಟು ನಾವು ಮಾಡ್ತಾಯಿದ್ವಿ.
ಸರ್, ಈಗ ಸುಮಾರು ಸುಮಾರು ದಿವಸಗಳಿಂದ ರಸ್ತೆ ಕಾಮಗಾರಿ ವಿಳಂಬ ಆಗಿದೆ, ಏನು ನಮ್ಗೆ ಇಲ್ಲಿ ಅನುಕೂಲಗಳಾಗ್ತಾ ಇಲ್ಲ, ಸಂಚಾರ ಮಾಡೋದು ಕಷ್ಟ ಆಗ್ತಿದೆ ಅಂತ ಅಂದ್ಬಿಟ್ಟು ಸ್ನೇಹಿತರು ಹೇಳ್ತಾ ಇದ್ದಾರೆ. ಟ್ಯಾಕ್ಸ್ ಅಲ್ಲ, ಟ್ಯಾಕ್ಸ್ಗಳು ಕಟ್ತಿಲ್ವಾ ನೀವು?
ಸರ್, ಖಂಡಿತ ಖಂಡಿತ ಸರ್, ಎಲ್ಲ ಡಬಲ್ ಟ್ಯಾಕ್ಸ್ ಅನ್ನ ಕಟ್ಟಿದ್ದೇವೆ ನಾವು. ಇದನ್ನ ಐದು ವರ್ಷದಿಂದ ನಾವು ಈ ಒಂದು ಏನಿಲ್ಲ ನಮ್ಮ ಪೊಲೀಸ್ ಲೇಔಟ್ ಅಲ್ಲಿ ಇರುವಂತ ಎಲ್ಲಾ ನಿವಾಸಿಗಳು ಒಂದು ಕಳೆದ ಎಮ್ ಎಲ್ ಎಗೂ ಕೊಟ್ಟಿದ್ದೇವೆ, ಈ ವರ್ಷದ ಎಮ್ ಎಲ್ ಎಗೂ ಕೊಟ್ಟಿದ್ದೇವೆ. ಕೇಳಿದಾಗೆಲ್ಲ ಏನ್ ಮಾಡ್ತೀವಿ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತಾರೆ. ಈಗ ನೀವು ಮಾಧ್ಯಮದ ಬಂದಿದ್ದೀರಲ್ಲ ನೀವು, ಇಲ್ಲಿಂದ ಒಂದು ಮೂರನೇ ಮನೇಲಿ ಇದ್ದಾರೆ ಅವರು, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಪರ್ಸನ್ ಅವರು, ಆಲ್ರೆಡಿ ಒಂದು ಅರವತ್ತು ವರ್ಷ ಆಗಿದೆ. ಸೊ ಲಾಸ್ಟ್ ಒಂದು ಟೂ ಮಂತ್ಸ್ ಹಿಂದೆ ಬರ್ಬೇಕಾದ್ರೆ ಬಿದ್ದಿ ಅವ್ರದ್ದು ಸ್ಪೈನಲ್ ಕಾರ್ಡ್ ಕಟ್ ಆಗಿ ಇವತ್ತು ಆಪರೇಷನ್ ಮಾಡಿಸ್ಕೊಂಡು ಬೆಡ್ ರೆಸ್ಟ್ ಅಲ್ಲಿ ಇದ್ದಾರೆ. ನೀವು ಹೋಗಿ ಮಾಧ್ಯಮದವರು ಆ ಮನೇಲಿ ವಿಸಿಟ್ ಮಾಡಿ. ಲಾಸ್ಟ್ ಒಂದು ಮಳೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಇಬ್ರು ವೆಹಿಕಲ್ ಅಲ್ಲಿ ಬಿದ್ದು ಇಂಜುರಿಗಳಾಗಿದೆ ಸರ್. ಈಗ ಅವರೆಲ್ಲ ಅವ್ರವ್ರ ಮನೆಗಳನ್ನ ರೆಡಿ ಮಾಡ್ಕೊಳ್ತಾರೆ. ಇಲ್ಲಿ ಯಾರು ನೆಗ್ಲೆಕ್ಟ್, ಇಲ್ಲಿ ಪ್ರತಿನಿಧಿಗಳೇ ಇಲ್ವಲ್ಲ ಸರ್. ಇಲ್ಲಿ ಕೇಳ್ರೆ ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, ಎಮ್ ಎಲ್ ಇಂದ ಫಂಡ್ ಬಂದಿಲ್ಲ, ಇದು ಬಂದಿಲ್ಲ. ಸೊ ಕೇಳ್ರೆ ಲಾಸ್ಟಿಗೆ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಕಳೆದ ಬಾರಿ ಈಗ ಉಪಾಧ್ಯಕ್ಷರಾಗಿರುವಂತ ಆನಂದ್ ಅಂತ ಏನಿದ್ದಾರೆ, ಅವರು ಒಂದು ವರ್ಷದ ಹಿಂದೆ ನಮ್ಗೆ ಏನ್ ಮಾಡಿದ್ರು, ಒಂದು ವೆಟ್ ಮಿಕ್ಸ್ ಹಾಕಿಸ್ ಕೊಟ್ಟಿದ್ರು, ಟೆಂಪ್ರರಿಗೆ ಅಂತ ಮಾಡಿದ್ರು, ಇಲ್ಲ ಅಂತ ಹೇಳೋದಿಲ್ಲ, ಮಾಡ್ಕೊಟ್ಟಿದ್ರು. ಬಟ್ ಅದು ತಾತ್ಕಾಲಿಕವಾಗಿ ಮಾಡಿದ್ರು. ಅದಾದ್ಮೇಲೆ ಆ ಪರ್ಸನ್ ಅವ್ರು ಏನ್ ಹೇಳಿದ್ನಲ್ಲ, ನನಗೆ ಏಜ್ ಪರ್ಸನ್ ಅಂತ ಏನಿದ್ದಾರೆ, ಬಿದ್ದು ಸ್ಪೈನಲ್ ಕಾರ್ಡ್ ಕಟ್ ಆಗಿ ಹತ್ತತ್ರ ಅವ್ರು ಆಪರೇಷನ್ ಮಾಡಿಸ್ಕೊಂಡು ಪರ್ಮನೆಂಟ್ ಬೆಡ್ ರಿಟರ್ನ್ ಆಗಿದ್ದಾರೆ ಈಗ ಅವರು. ಸೊ ಇದೇ ತರ ಆದ್ರೆ, ಸೊ ಈಗ ಆಲ್ರೆಡಿ ಮಕ್ಳು ಓಡಾಡ್ತವೆ, ಶಾಲೆಗೆ ಓಡಾಡ್ತವೆ, ಓಡಾಡುವಂತ ವ್ಯವಸ್ಥೆನೇ ಇಲ್ಲ ಇಲ್ಲಿ. ನೋಡಿ, ಇಲ್ಲಿ ನೀವು ನೋಡ್ಬೋದು ಹಿರಿಯರಿದ್ದಾರೆ. ಸೊ ಯಾಕೆ ಈ ತರ ನಮ್ಮನ್ನ ಇಷ್ಟು ಕಡೆಗಣನೆ ಮಾಡಿದ್ದೀರಾ? ಎಲ್ಲ ಅಭಿವೃದ್ಧಿ ಅಭಿವೃದ್ಧಿ ಅಂತೀರಾ, ಅಭಿವೃದ್ಧಿ ಕೇವಲ ಒಂದು ಲೇಔಟ್ ಮಾತ್ರ ಸೀಮಿತ ನಾನು ನೆಲಮಂಗಲದಲ್ಲಿ? ಹಾಗಾದ್ರೆ ನಾವೆಲ್ಲ ನಿವಾಸಿಗಳಲ್ವಾ, ಅಥವಾ ನಾವೆಲ್ಲರೂ ಬೇರೆ ದೇಶದಿಂದ ಬಂದಿದೀವ ನಾವು? ಹೌದಲ್ವಾ? ನೀವು ನೀವೆಲ್ಲ ಕೇಳ್ಬೇಕು ಸರ್. ಈಗ ನಿಮ್ಮ ಮಾಧ್ಯಮದವರು ನೀವು ಪ್ರಶ್ನೆನೇ ಮಾಡಿದಿಲ್ಲ, ಎಲ್ಲೋ ಒಂದ್ ಕಡೆ ಪೂಜೆ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ರಸ್ತೆ ಮಾಡ್ತಾರೆ, ಅದನ್ನ ಹೈಲೈಟ್ ಆಗಿ ತೋರಿಸ್ತೀರಾ ನೀವು. ಇಲ್ಲಿ ಇರುವಂತ ನೆಲಮಂಗಲದಲ್ಲಿ ಡೆವಲಪ್ ಆಗುವಂತ ಜಾಗಗಳು ತುಂಬಾ ಇದೆ ಸರ್. ಒಂದು ಹಳ್ಳಿಗಿಂತ ಟೌನ್ಗಳು ಇವತ್ತು ವರ್ಸ್ಟ್ ಆಗಿದೆ.
ಅದು ಇದು ಎತ್ತರ ಇಲ್ಲ ಅಂತ ಅದು.
ಹಳ್ಳಿಗಳಲ್ಲಿ ಎಷ್ಟು ಚೆನ್ನಾಗಿದೆ ರಸ್ತೆಗಳು ನೋಡ್ಕೊಂಡ್ ಬನ್ನಿ ನೀವು ಹೋಗಿ. ನೀವು ಹಳ್ಳಿಗಿಂತ ವರ್ಸ್ಟ್ ರಸ್ತೆಗಳನ್ನಕ್ಕಂಥದ್ದು ಇವತ್ತು ನೆಲಮಂಗಲದಲ್ಲಿ ಇದೆ ಇವತ್ತು.
ಸರ್, ಈಗ ತಾವು ಒಂದು ಪ್ರಶ್ನೆ ಮಾಡಿದ್ರಿ ನಮಗೇನೆ, ಮಾಧ್ಯಮದವರು ತೋರಿಸ್ತೀರಾ ಅಲ್ಲಿದ್ ಮಾಡ್ತಾ ಇದ್ದಾರೆ ಎಲ್ಲಿದ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು.
ಹೌದು,
ನಾವು ಯಾವುದೂ ಸಹ ಸುಖ ಸುಮ್ಮನೆ ಯಾವುದೂ ಬಿಲ್ಡಪ್ ಕೊಡುವಂಥ ಸುದ್ದಿಗಳನ್ನ ಯಾವತ್ತು ಇದುವರೆಗೂ ಮಾಡಿಲ್ಲ. ಎದೆಗಾರಿಕೆ, ಮುಖ್ಯವಾಗಿ ಎದೆಗಾರಿಕೆ ಸುದ್ದಿವಾಹಿನಿ.
ಓಕೆ,
ಪ್ರತಿ ಸರಿಯೂ ಸಹ ನಾನು ರಾಜಕೀಯ ವ್ಯಕ್ತಿಗಳನ್ನ ಟೀಕಿಸ್ತಾ, ಸ್ಥಳೀಯ ಶಾಸಕರನ್ನ ಟೀಕಿಸ್ತಾ, ಅವ್ರು ಮಾಡ್ತಿರೋಂತಹ ಲೋಪದೋಷಗಳನ್ನ ಎತ್ತಿಡಿದು ಮಾತಾಡಿದಾಗ ಸದಾ ನನಗೆ ಸಿಗುವಂಥ ಕ್ರೆಡಿಟ್ ಏನು ಅಂತ ಹೇಳಿದ್ರೆ ಶಾಸಕರ ವಿರೋಧಿ ಅಂತ ನನಗೆ ಹೇಳ್ತಾರೆ. ಈಗೇನು ಹೇಳ್ತೀರಾ ನೀವು?
ಅಲ್ಲ, ನಾವು ಸತ್ಯವನ್ನ ಹೇಳೋದಕ್ಕೆ ಯಾವ ವಿರೋಧಿಗಳು ಬೇಕಾಗಿಲ್ಲ ಇಲ್ಲಿ ಸರ್. ಇಲ್ಲಿ ಬಂದಿರುವಂತದ್ದು ಜನರಿಂದ ಆಯ್ಕೆಯಾಗಿ ಬಂದಿರುವಂತವ್ರು ಜನರ ಕೆಲಸವನ್ನ ಮಾಡೋಕ್ಕೋಸ್ಕರ, ಹೌದಲ್ವಾ? ಈಗ ಕೇವಲ ಒಂದು ಜಾಗಕ್ಕೆ ಮಾತ್ರ ಯಾಕೆ ಡೆವಲಪ್ಮೆಂಟ್ ಸೀಮಿತ ಆಗ್ತಾ ಇದೆ? ಹಂಗಾರೆ ನಾವೆಲ್ಲ ನಿವಾಸಿಗಳಲ್ವಾ? ನಾವೆಲ್ಲ ನಾವೇನು ಅವ್ರಿಗೆ ಎಲೆಕ್ಷನ್ ಅಲ್ಲಿ ಓಟ್ ಹಾಕಿಲ್ವಾ ನಾವು? ಸೊ ನಮ್ಮ ಪ್ರಶ್ನೆ ಅದು, ನೀವು ಕೇಳ್ಬೇಕು ನೀವು ಈಗ. ಅಲ್ಲ, ಎಂ ಎಲ್ ಎ ಅವರು ಕಳೆದ ಬಾರಿಗೆ ಏನ್ ಹೇಳಿದ್ರು, ನಾನು ಅಭಿವೃದ್ಧಿ ಹರಿಕಾರರು ಅಂತ ಹೇಳಿದ್ರು. ಅಭಿವೃದ್ಧಿ ಮಾಡಿದ್ದಾರೆ, ಕೇವಲ ಕೆಲವು ಕ್ಷೇತ್ರಕ್ಕೆ ಮಾತ್ರ ಅದು ಸೀಮಿತ ಆಗ್ತಾ ಇದೆ. ಸೊ ಹಳ್ಳಿಗಿಂತ ವರ್ಷ ಸರ್ ಬಂದ್ ಕರ್ಕೊಂಬಂದ್ ಸ್ಪಾಟ್ ಮಾಡಿಸಿ ಸರ್. ಇವತ್ತು ಅವರು ಸ್ಪೈನಲ್ ಕಾರ್ಡ್ ಆಪರೇಷನ್ ಮಾಡ್ಕೊಂಡಿದಾರಲ್ಲ, ಅವ್ರ ಮನೆಗೆ ಮೇನ್ ಮೇನ್ ಪಿಲ್ಲರ್ ಅವರು. ಇವತ್ತು ಅವ್ರು ಇಂಜುರಿ ಆಗಿ ನಿಂತಿದಾರಲ್ಲ, ಅವ್ರ ಮನೆಗೆ ಯಾರು ಸರ್ ಸಪೋರ್ಟ್ ಮಾಡ್ತಾರೆ? ಸೊ ನಾಳೆ ದಿವಸ ಇನ್ನೊಬ್ರಿಗಾಗುತ್ತೆ ಸರ್. ಮನೆಯಲ್ಲಿ ಇರೋದು ಮೇನ್ ಪಿಲ್ಲರ್ಗಳು ಗಂಡಸ್ರುಗಳು, ಯಾರಾದ್ರೂ ಒಬ್ರು ಬಿದ್ದು ಬಿದ್ದು ಈ ತರ ಇಂಜುರಿಗಳಾದ್ರೆ ಯಾರು ಸರ್ ಸಪೋರ್ಟ್ ಮಾಡೋದು? ನಮ್ಮ ಪ್ರಶ್ನೆ ಇದು.
ಸೊ ಏನ್ ಈಗ ಈಗ ನೀವೇನು ಹೇಳಕ್ ಬಯಸ್ತೀರಾ? ಅವ್ರು ಅಷ್ಟೊಂದು ಮಾತಾಡೋದು
ನೋಡಿ, ಅಲ್ಲಿ ಅಲ್ಲಿಂದ ಬತ್ತ ಎಂಟ್ರಿಗೆ ಬರ್ತೀವಿ ನಮ್ಮ ಏರಿಯಾಗೆ, ಅಲ್ಲಿ ಅರ್ಧ ಟಾರ್ ಆಗಿದೆ, ಅರ್ಧ ಬಿಟ್ಟಿದ್ದಾರೆ. ಪಕ್ಕದಲ್ಲಿ ಎಲ್ಲ ಕಾಂಕ್ರೀಟ್ ಆಗಿದೆ, ಅದ್ರ ಪಕ್ಕ ಕಾಂಕ್ರೀಟ್ ಆಗಿದೆ. ಈ ಒಂದು ಎರಡು ಏರಿಯಾದಲ್ಲಿ ಕಾಂಕ್ರೀಟ್ ಆಗಿಲ್ಲ. ಮನವಿ ಕೊಟ್ಟರು ವೇಸ್ಟ್ ಆಗಿದೆ ನಮಗೆ ಸರ್ಕಾರಕ್ಕೆ. ಹ್ಮ್.
ಯಾಕೆ ನೀವು ಈಗ ಟ್ಯಾಕ್ಸ್ ಕಟ್ತೀರಾ, ಪ್ರತಿಯೊಂದು ಕಟ್ತೀರಾ, ಮೂಲಭೂತ ಸೌಕರ್ಯಗಳನ್ನ ಕೊಡುವಂತಹ ಆದ್ಯ ಕರ್ತವ್ಯ ನಗರಸಭೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳದು. ನೀವು ಏನಕ್ಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಏಕೆ ಕೈಯಿಂದ ದುಡ್ಡು ಹಾಕೊಂಡು ಮಾಡುವಂತ ಅಷ್ಟೊಂದು ಕೆಟ್ಟ ಪರಿಸ್ಥಿತಿಗೆ ಇವತ್ತು ನೆಲಮಂಗಲ ರಾಜಕಾರಣ ಬಂದ್ಬಿಟ್ಟಿದೆ ಅಂತ?
ನಾವು ಹೋಗಿ ಕೇಳಿ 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 ಬೇಜಾರಾಗಿ ನಾವೇ ಡಿಸೈಡ್ ಮಾಡ್ಕೊಂಡು ಒಂದು ಮೂರ್ನಾಲ್ಕು ಜನ ಗ್ರೂಪಲ್ಲಿ ಗ್ರೂಪ್ ಮಾಡಿಕೊಂಡು ಎಲ್ಲರನ್ನು ಗ್ಯಾದರ್ ಮಾಡಿ ಎಲ್ಲರನ್ನು ಕೂಡಿಸಿ ಎಲ್ಲರೂ ಇಷ್ಟಿಷ್ಟು ಹಣ ಸ್ವಲ್ಪ ಹಣ ಹಾಕಿ ರಸ್ತೆ ನಾವೇ ಮಾಡಿಸ್ಕೊತಾ ಇದೀವಿ. ಕೇಳಿ ಕೇಳಿ ಬೇಸತ್ವ ನಾವು ಈ ಕ- ಕಾರ್ಯ ಮಾಡ್ತಾ ಇದೀವಿ. ಹ್ಮ್.
ಸೊ ವೀಕ್ಷಕರೇ, ಇಲ್ಲಿ ಸಾಕಷ್ಟು ಹಿರಿಯ ನಾಗರಿಕರು ಸಹ ಇದ್ದಾರೆ. ಏನ್ ಹೇಳ್ತಾರೆ ಅಣ್ಣ? ಈಗ ಏನ್ ಏನ್ ಸಮಸ್ಯೆ ಅಣ್ಣ? ಇದು ನೀವೇನ್ ಹೇಳ್ತೀರಾ ಈ ವಿಚಾರದಲ್ಲಿ?
ಸರ್, ಸಮಸ್ಯೆ ಏನು ಅಂದರೆ ಸಮಸ್ಯೆ ಏನು ಅಂದರೆ ಇದು ಸುಮಾರು ಈಗ ಎಂಟತ್ತು ವರ್ಷಗಳಿಂದ ಎಲ್ಲ ಮನೆಗಳು ಫಿಲಪ್ ಆಗಿದ್ದಾವೆ.
ಬಿಡಿ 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 ಬಿಡಿ.
ಫಿಲಪ್ ಆದರೆ ಪಿಟ್ಗಳು ತೆಗೆದ್ಬಿಡ್ತೀರ, ಹಾಳು ಮಾಡ್ಬಿಡ್ತೀರ, ನಿಮ್ಗೆ ರೋಡ್ ಮಾಡೋಕೆ ಸಾಧ್ಯ ಇಲ್ಲ ಅಂತ ಇವ್ರು ಹೇಳ್ತಾರೆ. ಎಲ್ಲ ಮನೆ ಫಿಲಪ್ ಆಗಿ ಈ ರೋಡನ್ನ ಇಷ್ಟು ದುಸ್ಥಿತಿಯಾಗಿ ಈ ನಮ್ಮ ಇವ್ರು ಹೇಳ್ದಂಗೆ ಇಂಜುರಿಗಳಾಗಿ ಜಾರಿ ಬಿದ್ದು ಇಷ್ಟು ಕೆಲಸ ಮಾಡಿದ್ರು ನಾವು ಎಮ್ ಎಲ್ ಎ ಅವ್ರು ಕಂಡಿದ್ದೆವು, ಮಾಜಿ ಎಮ್ ಎಲ್ ಎ ಅವ್ರ ಹತ್ರಕ್ಕೆ ಆನಂದ್ ಸಾರು ನಾವೆಲ್ಲ ಒಂದು ಇಪ್ಪತ್ತು ಜನ ಹೋಗಿ ಹೋಗೋರ್ದು. ಒಂದೇ ಒಂದು ಲೋಡು ಎರಡು ಲೋಡು ಎಮ್ ಸ್ಯಾಂಡ್ ಬಂತು ವಿನಃ ಇದುವರೆಗೂ ಯಾಕೆ ಕೆಲಸನೂ ಆಗಲಿಲ್ಲ. ಮೊನ್ನೆ ಹಿಂಗೆ ಆದಾಗ ನಮ್ಮ ಆನಂದ್ ಸಾರು ಮತ್ತು ನಮ್ಮೆಲ್ಲರೂ ಸರಿ ಮಾಡಿದಾಗ ಒಬ್ಬ ಹುಡುಗ, ನಮ್ಮ ಹುಡುಗ ರೇಣು ಅಂತ ಬಂದಿದ್ದ. ಏಯ ಅಲ್ಲಿಂದ ಇಲ್ಲಿವರೆಗೂ ಒಂದು ಕೊಟೇಶನ್ ಕೊಡೆ ಅಂದ. ಅಂಕಲ್ ಮೂರು ಮೂರುವರೆ ಲಕ್ಷ ಆಗ್ಬೋದು ಅಂದ್ರು. ಅವಾಗ ಏನ್ ಮಾಡ್ದೋ, ಏ ಎಲ್ಲೂ ಆ ಮನೆಗೆ ಇಷ್ಟು ಹಾಕೊಂಬಿಡೋಣ, ನಾವೇ ಮನೆಗೆ ಇಷ್ಟು ಹಾಕೊಂಡು ನಾವು ಮಾಡ್ಕೊಳ್ಳೋಣ, ಇವ್ರಿಂದ ಎರಡೂವರೆ ವರ್ಷ ಅಲ್ಲ ಇನ್ನು ಹತ್ತು ವರ್ಷ ಅಲ್ಲಿ ಯಾವ ಕಾರಣಕ್ಕೂ ಮಾಡಲ್ಲ ಅಂತೇಳಿ ಉಪಾಧ್ಯಕ್ಷರಿಂದ ಎಲ್ಲರನ್ನೂ ಕೇಳ್ಕೊಂಡು, ಇಲ್ಲಿರೋ ಮು- ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕೇಳ್ಕೊಂಡು, ಯಾರೂ ಆಗ್ತಿಲ್ಲ. ಇದಕ್ಕೋಸ್ಕರ ಎಲ್ಲರೂ ಪ್ರತಿಯೊಬ್ಬ ಮನೆಯವರು ಅಪೋಸೇ ಇಲ್ಲ. ಪ್ರತಿಯೊಬ್ಬರು ನಿಮ್ಗೆ ಎಷ್ಟು ಬೇಕು ದುಡ್ಡು, ಇಪ್ಪತ್ತು ಸಾವಿರ ಬೇಕಾ, ಇಪ್ಪತ್ತೈದು ಸಾವಿರ ಬೇಕಾ, ನಾವು ಕೊಡ್ತೀವಿ, ರೋಡ್ ಮಾಡಿ ಅಂತೇಳಿ ಇವತ್ತು ಈ ಮಟ್ಟಕ್ಕೆ ತರಬೇಕಾದ್ರೆ ಇಲ್ಲ ನಮ್ಮ ಪೊಲೀಸ್ ಲೇಔಟಿನ ಪ್ರತಿಯೊಬ್ಬ ಮನೆ ಸಹಕಾರನೂ ನಮಗೆ ಸಿಕ್ಕಿದೆ. ಇದನ್ನು ನೀವು ಮಾಧ್ಯಮ ಮಾಡಿ. ಈಗ ಇನ್ನೂ ಕೆಲಸಗಳಿದೆ, ಸೈಡ್ ಮೋರಿಗಳಾಗಬೇಕು, ಇನ್ನು ಬೇಜಾನ್ ಕೆಲಸ ಇದೆ. ಇದನ್ನು ನೀವು ಇದು ಶಾಸಕರ ಗಮನಕ್ಕೆ ತಂದು ಮುಂದಿನ ಕೆಲಸ ಮಾಡಬೇಕೆಂದು ವಿನಂತಿ. ನನ್ನ ಹೆಸರು ಜ್ಯೋತಿಲಿಂಗಪ್ಪ, ಕಲಾವಿದ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಸಮಸ್ಯೆಗಳನ್ನ ಇಲ್ಲಿನ ಲೇಔಟ್ನ ಒಂದು ನಿವಾಸಿಗಳು ಎದುರಿಸ್ತಾ ಇರುವಂತದ್ದು. ಜನಪ್ರತಿನಿಧಿಗಳು, ಶಾಸಕರು ಮಾಡಬೇಕಾದಂತಹ ಕರ್ತವ್ಯ, ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದೇ ಜನರ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಲಿ, ಜನಗಳನ್ನ ಪ್ರತಿನಿಧಿಸುವಂತಹ ಒಬ್ಬ ಪ್ರತಿನಿಧಿ ಆಗ್ಲಿ, ಜನಗಳ ಕಷ್ಟಗಳನ್ನ ಕೇಳಲಿ ಅಂತ ಹೇಳ್ಬಿಟ್ಟು ತಾವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ, ಇವರೇ ಯಾವ ರೀತಿಯಲ್ಲಿ ಇದು ಇದೆಲ್ಲ ಆಕ್ಚುಲಿ ಇದು ಈ ಒಂದು ಕೆಲಸವನ್ನ ನಗರಸಭೆ ಅಧಿಕಾರಿಗಳು ನಗರೋತ್ಥಾನದ ಒಂದು ಹಣದಲ್ಲಿ ಅಥವಾ ಶಾಸಕರ ಒಂದು ಅನುದಾನದಲ್ಲಿ ಏನೋ ಒಂದು ಈಗ ಟ್ಯಾಕ್ಸ್ಗಳು ಕಟ್ಟಿಸ್ಕೊಂತಿದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೇನ್ರಿ? ನಿಮ್ಗೆ ಒಂದು ನಿಜವಾಗ್ಲೂ ನಾಚಿಕೆ ಆಗೋದಿಲ್ವಾ? ಯಾವ ಮುಖ ಇಟ್ಕೊಂಡು ಜನಗಳ ಹತ್ರ ನೀವು ಟ್ಯಾಕ್ಸ್ ಕೇಳಕ್ ಬರ್ತೀರಾ? ಈ ತರ ಕಿತ್ತೋಗಿರೋ ರಸ್ತೆಗಳನ್ನ ಮಾಡಿ ಅಭಿವೃದ್ಧಿ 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 ಅಂತ ಅಂದ್ಬಿಟ್ಟು ಯಾವ ಅಭಿವೃದ್ಧಿ ನೀವು ಮಾಡ್ತಿರೋದು? ನೀವ್ ಏನ್ ಅಭಿವೃದ್ಧಿ? ನಿಮ್ಮ ಬೆನ್ನನ್ನ ನೀವು ತಟ್ಕೊಂಡ್ರೆ ಆಗೋದಿಲ್ಲ. ಅಭಿವೃದ್ಧಿ ಅನ್ನೋದು ಜನಗಳು ಬೆನ್ನು ತಟ್ಟಬೇಕು, ಜನಗಳು ನಿಮ್ಮನ್ನ ಕೊಂಡಾಡ್ಬೇಕು. ನಿಮ್ಮ ಎದೆಯನ್ನ ನೀವೇ ಉಬ್ಬಿಸ್ಕೊಂಡು, ನಿಮ್ಮ ಬೆನ್ನನ್ನ ನೀವೇ ತಟ್ಕೊಂಡು, ನಾನು ಅಭಿವೃದ್ಧಿ ಹರಿಕಾರ, ನಾನು ಏನು ಕ್ಷೇತ್ರದಲ್ಲಿ ದೊಡ್ಡದಾಗಿ ದಬಾಕ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಓಡಾಡಿದ್ರೆ ನಿಮ್ಮ ಬೆನ್ನಿಗೆ ನೀವು ತಟ್ಕೊಳ್ಳೋದಕ್ಕೆ ಸೌಂಡ್ಗೆ ನೀವೇ ಖುಷಿ ಪಡಬೇಕು. ಜನ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನ ನಿಮಗೆ ಕಲಿಸ್ತಾರೆ. ಇವತ್ತು ನೆಲಮಂಗಲ ನಗರ ಭಾಗದಲ್ಲಿ ಇಲ್ಲಿನ ಜನಗಳು ರಸ್ತೆಗಾಗಿ ನಾಲ್ಕು ಲಕ್ಷ ಹಣವನ್ನ ಅಲ್ಪ ಸ್ವಲ್ಪ ಸಂಪಾದನೆ ಮಾಡೋದ್ರಲ್ಲಿ ಕೂಡಿಟ್ಟಂತಹ ಒಂದು ಸಂಗ್ರಹ ಮಾಡಿದಂತಹ ಹಣವನ್ನ ಇವತ್ತು ರಸ್ತೆಯಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಡ್ತಾರೆ ಅಂತ ಹೇಳಿದ್ರೆ ನಿಮಗ್ ನಾಚಿಕೆ ಆಗ್ಬೇಕು. ನೀವೆಲ್ಲ ಚುನಾವಣೆಗಳು ಏನಕ್ಕೆ ಬರ್ತೀರಾ? ಸಾಯಕ್ಕೆ ಏನಕ್ಕೆ ಬರ್ತೀರಾ? ಆರಾಮಾಗಿ ಮನೇಲಿರಿ. ಕೊಳ್ಳೆ ಹೊಡೆದು ಕೊಳ್ಳೆ ಹೊಡೆದು ಬಂಗ್ಲೆಗಳನ್ನ ಕಟ್ಕೊಂಡು ಐಷಾರಾಮಿ ಜೀವನ ಮಾಡ್ಕೊಂಡು ಐಷಾರಾಮಿ ಕಾರುಗಳಲ್ಲಿ ಓಡಾಡ್ಕೊಂಡು ಜನಗಳ ರಕ್ತ ಇರಕ್ಕೆ ಅಂತ ಬರ್ತೀರಾ ನೀವು ಚುನಾವಣೆಗಳಿಗೆ? ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ವೀಕ್ಷಕರೇ, ಇದಿಷ್ಟು ವಿಚಾರ. ಈ ಒಂದು ವಾಸಿಗಳ ಕಷ್ಟಗಳನ್ನ ಕೇಳ್ತಾ ಮಾತಾಡಿದೀನಿ, ಬಹಳ ನೋವಿನಲ್ಲಿ ಮಾತಾಡಿದ್ದೀನಿ. ಹಾಗಾಗಿ ಇಂತಹ ವಿಚಾರಗಳು ಮತ್ತಷ್ಟು ಮುಂದಿನ ದಿನಗಳಲ್ಲಿ ಬರ್ತವೆ, ಅದನ್ನ ನಾನು ಹೀಗೆ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಎದೆಗಾರಿಕೆ ಸುದ್ದಿವಾಹಿನಿಗಾಗಿ ವಸೀಂ, ನೆಲಮಂಗಲ.